ಮಾಮ್ಸ್ ಅಂತೂ ಇಂತೂ ನಮ್ಮ ಬೆಂಗಳೂರು ಬುಲ್ಸ್ ಹ್ಯಾಟ್ರಿಕ್ ಜಯ ಅಂತೂ ಈಸಿಯಾಗಿ ತೆಗೆದುತ್ತು ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಒಂದು ಚೂರು ಕೂಡ ಎಲ್ಲೂ ಕೂಡ ಒಂಚೂರು ಕೂಡ ಬೇರೆಯವ್ರಿಗೆ ಬಿಟ್ಟು ಕೊಡದೆ ಆ ರೀತಿ ನಮ್ಮ ಬೆಂಗಳೂರು ಬುಲ್ಸು ಸಾಲಿಡ್ ಆಟ ಆಡ್ತು ಅಂತಲೇ ಹೇಳ್ಬೋದಾಗಿದೆ. ಎಲ್ಲೂ ಕೂಡ ನಮ್ಮ ಬೆಂಗಳೂರು ಬುಲ್ಸು ಒಂದು ಚೂರು ಕೂಡ ಮ್ಯಾಚ್ನ ಬೇರೆ ಟೀಮ್ಗೆ ಅಂದರೆ ಜೈಪುರ್ಗೆ ಬಿಟ್ಟೇ ಕೊಟ್ಟಿಲ್ಲ. ಸ್ಟಾರ್ಟಿಂಗ್ ಆಫ್ the ಮ್ಯಾಚನ್ನು ಕೂಡ ಮ್ಯಾಚ್ ಮೇಲೆ ಆ ರೀತಿ ಹಿಡ್ತಾನೆ ಇಟ್ಕೊಂಡು ನಮ್ಮ ಬೆಂಗಳೂರು ಬುಲ್ಸು ಸಾಲಿಡ್ ಪ್ರದರ್ಶನ ಕೊಡ್ತು. ನನ್ನ ಪ್ರಕಾರ ಸ್ಲೋ ಆಗಿರ್ಬೋದು, ಕಮ್ಮಿ ಪಾಯಿಂಟಲ್ಲಿ ಆಟ ಆಡಿರ್ಬೋದು ನಮ್ಮ ಬೆಂಗಳೂರು ಬುಲ್ಸ್. ಆ ಟೀಮು ಕೂಡ ಕಮ್ಮಿ ಪಾಯಿಂಟ್ ಆಗಿರ್ಬೋದು, ಈ ಟೀಮು ಕೂಡ ಕಮ್ಮಿ ಪಾಯಿಂಟ್ ಆಗಿರ್ಬೋದು. ಅದೇ ಹೆಚ್ಚಿನದಾಗಿ ಮೇಜರ್ ಆಫ್ the ಪಾಯಿಂಟ್ಸ್ಗಳು ಹೆಚ್ಚಿನದಾಗಿ ಡಿಫೆನ್ಸಿಂದ ಹೆಚ್ಚಿನದಾಗಿ ಟ್ಯಾಕಲ್ ಪಾಯಿಂಟ್ಗಳೇ ಹೆಚ್ಚಿನದಾಗಿ ಬಂದಿರೋದು. ರೈಡಿಂಗ್ಗೆ ಸಿಕ್ಕಾಪಟ್ಟೆ ತಡವಣಿಸೋದಂತೂ ಹೌದು ಎರಡು ಟೀಮ್ಸ್ಗಳು ಕೂಡ, ಅಂದರೆ ಜೈಪುರ ನಮ್ಮ ಬೆಂಗಳೂರು ಕೂಡ. ಆದರೂ ಕೂಡ ರೈಡಿಂಗಲ್ಲೂ ಕೂಡ ಅಷ್ಟರ ಮಟ್ಟಿಗೆ ಏನು ಅಜೀಬಾಗೇನು ಆಡಲಿಲ್ಲ ಎರಡು ಟೀಮು. ರೈಡಿಂಗಲ್ಲೂ ಸ್ಟ್ರಾಂಗ್ ಇತ್ತು. ಅದು ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಸಾಲಿಡ್ ಹಾಕೊಂಡು ಬೌನ್ಸ್ ಬೇಕಾಗಿರೋದು ನಮ್ಮ ಬೆಂಗಳೂರು ಬುಲ್ಸು. ಡಿಫೆನ್ಸಲ್ಲಿ ಏನು ಕೇಳ್ತೀರಾ ಅಬ್ಬಾ, ಸಾಲಿಡ್ ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್. ಅದರಲ್ಲಂತೂ ಸಂಜಯ್ ಅವರು, ಸತ್ಯಪ್ಪ ಮಟ್ಟಿ, ಅದೇ ರೀತಿಯಾಗಿ ದೀಪಕ್ ಅವರಂತೂ ಸಾಲಿಡ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಆಟ ಆಡಿರೋದಂತಲೇ ಹೇಳ್ಬೋದಾಗಿದೆ. ಡಿಫೆನ್ಸಲ್ಲಿ ಅಂತ ಬಂದರೆ ನಮ್ಮ Bengaluru Bulls one of the best ಇದೆ ಈ ಬಾರಿ ಡಿಫೆನ್ಸ್ ನೋಡ್ತಾ ಇದ್ದರೆ. ಸ್ಟಾರ್ಟಿಂಗ್ ಮ್ಯಾಚ್ ಅದೇ ಹೇಳ್ದೆ, ಸ್ಟಾರ್ಟಿಂಗ್ ಮ್ಯಾಚಲ್ಲಿ ಏನೇನೆಲ್ಲ ಆಗಿತ್ತು. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ 23-28ರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಹೊಡೀತು ಅಂತಲೇ ಹೇಳ್ಬೋದಾಗಿದೆ. ಅಂದರೆ ನನ್ನ ಪ್ರಕಾರ ಫಸ್ಟ್ ಹಾಫ್ ಟೈಮ್ಗಿಂತ ಮೊದಲೇದಾಗ 10 ನಿಮಿಷ ಆಗುತ್ತಲ್ಲ, ಅಲ್ಲಿ 5-5 ಪಾಯಿಂಟ್ಸ್ಗಳಷ್ಟೇ, ಯಾವುದೂ ಟೀಮ್ ಕೂಡ ಲೀಡ್ ಇಲ್ಲಾಗಿತ್ತು. ಅಥವಾ ಇದು ನಮ್ಮ ಬೆಂಗಳೂರು ಬುಲ್ಸ್ ಒಂದು ಲೀಡ್ ಇರ್ಬೋದಾಗಿತ್ತು. ಅಷ್ಟು 10 ನಿಮಿಷಕ್ಕೆ 5 ಪಾಯಿಂಟ್ಸ್ಗಳು ಅಷ್ಟು ಸ್ಲೋ ಡೌನ್ ಮಾಡಿರೋದು ಎಲ್ಲ ಟೀಮ್, ಈ ಎರಡು ಟೀಮ್ ಕೂಡ. ನಮ್ಮ ಬೆಂಗಳೂರು ಬುಲ್ಸ್ ಅನ್ಸೋ ಮಟ್ಟಿಗೆ ನನ್ನ ಪ್ರಕಾರ ಬೆಂಗಳೂರು ಬುಲ್ಸ್ ಇವತ್ತಿನ ಮ್ಯಾಚಲ್ಲಿ ಒಂದು ಇಂಜುರಿ ಸಮಸ್ಯೆ, ಒಂದೇ ದೊಡ್ಡ ಮಿಸ್ಟೇಕ್ ಏನಪ್ಪ ಅಂತ ಹೇಳಿದ್ರೆ ಆಶೀಶ್ ಮಲಿಕ್ ಅವರು ಇಂಜುರಿ ಆಗಿರೋದು, ಸಿಕ್ಕಾಪಟ್ಟೆ ಶೋಲ್ಡರ್ ಇಂಜುರಿ ಆಗಿರೋದು, ಸಿಕ್ಕಾಪಟ್ಟೆ ಹೈ ಲೆವೆಲಲ್ಲಿ. ಮತ್ತೆ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸು ಆಲ್ಔಟ್ ಆಗುವಂಥ ಸಿಚುವೇಶನ್ಗೆ ಹೋಗ್ಕೊಂಡು ಅಲ್ಲಿಂದ ಬೌನ್ಸ್ ಬೇಕಾಕೊಂಡು ಕಮ್ಬ್ಯಾಕ್ ಮಾಡಿರೋದು, ಇದು ನಮ್ಮ ಬೆಂಗಳೂರು ಬುಲ್ಸ್ಗೆ ಬೇಕಾಗಿರುವಂಥ ಟಾಪಿಕ್ ಆಗಿತ್ತು. ಮತ್ತು ಆ ರೀತಿ ಕಮ್ಬ್ಯಾಕ್ ಬೇಕೇ ಬೇಕಾಯಿತು ನಮ್ಮ ಬೆಂಗಳೂರು ಬುಲ್ಸ್ಗೆ. ಅದು ಮೇಜರ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ಗೆ ಒಳ್ಳೇದಾಗಿದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಸಾಲಿಡ್ ಹಾಕೊಂಡು ಬೌನ್ಸ್ ಬೇಕಾಗಿರೋದು ಒಂದೇ ಅಲ್ಲ, ಆಶೀಶ್ ಮಲ್ಲಿಕ್ ಅವ್ರದ್ದೊಂದು ಇಂಜುರಿ, ಅದೇ ರೀತಿಯಾಗಿ ಅವ್ರ ಜಾಗದಲ್ಲಿ ಅಂತೂ ಗಣೇಶ್ ಬಿ ಹನುಮಂತಗೌಡ ಅವರಂತೂ 100% ಬರೋದಂತೂ ಹೌದಾಗಿತ್ತು. ಅವರೇ ಬಂದರು ರಿಪ್ಲೇಸ್ಮೆಂಟ್ ಆಗಿ ಪಡಕ್ಕನೆ. ಅವ್ರನ್ನ ನನ್ನ ಪ್ರಕಾರ ಅಲ್ಲಿಂದನೇ ಆಸ್ಪತ್ರೆಗೆ ಸಾಗಿಸೋದು, ಆ ರೀತಿ ಅಷ್ಟು ಬಿಗ್ ಇಂಜುರಿ ಆಗಿತ್ತು, ಶೋಲ್ಡರ್ ಇಂಜುರಿ ಅಂತಲೇ ಹೇಳ್ಬೋದಾಗಿದೆ ಆಶೀಶ್ ಮಲ್ಲಿಕ್ ಅವ್ರಿಗೆ. ಅಲ್ರಿಜಾ ಮಿರ್ಜಾನಿ ಅವರು ಯಾವ ರೀತಿ ಹೈಫೈನ, ಅಯ್ಯಪ್ಪ ಸಿಕ್ಕಾಪಟ್ಟೆ ಹೈಟ್ ಅಡ್ವಾಂಟೇಜ್ ಇಲ್ಲದೇ ಇದ್ರೂ ಕೂಡ ಆ ರೀತಿ ಫ್ಲೈ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಒಬ್ಬ ಪ್ಲೇಯರ್ ಮೇಲಿಂದ. ಸಾಲಿಡ್ ನಮ್ಮ ಬೆಂಗಳೂರು ಬುಲ್ಸ್ಗೆ ಒಳ್ಳೆ ಟಚ್ನ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಅಲ್ರಿಜಾ ಮಿರ್ಜಾನಿ ಅವರು. ಮತ್ತು ಡಿಫೆನ್ಸ್ ಕಡೆ ನೋಡ್ತಾರೆ ಮಟ್ಟಿಗೆ ಸತ್ಯಪ್ಪ ಮಟ್ಟಿಗೆ ಯಾವ ರೀತಿ ಡ್ಯಾಶಿಂಗ್ ಮಾಡ್ತಾರೆ ಗಾಯ್ಸ್, ಲಿಟ್ರಲ್ ಹೇಳ್ಬೇಕಂತ ಹೇಳಿದರೆ ಒಂದು 2ರಿಂದ 3 ಪ್ಲೇಯರ್ಸ್ಗಳನ್ನು ನನ್ನ ಪ್ರಕಾರ ಡ್ಯಾಶ್ ಮಾಡೋದು. ಅದೇ ರೀತಿ ಜೈಪುರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಿತಿನ್ ಧನ್ಕರ್ ಅವರು ಸಾಲಿಡ್ ರೈಡಿಂಗಲ್ಲಿ ಕೊಟ್ಟಿರುವಂಥ ಕಾಂಟ್ರಿಬ್ಯೂಷನ್ ಜೈಪುರ್ ಪರವಾಗಿ. ಅದೇ ರೀತಿಯಾಗಿ ಅಲ್ಲಿ ಸಮಾಧಿ ಅವರು ಕೂಡ ಬಂದಿರೋದು, ಅಲ್ಲಿ ಬಟ್ ಪರಾಟೆ ಅವರು ಬಂದ್ಕೊಂಡು ನನ್ನ ಪ್ರಕಾರ ಏನೂ ಕೂಡ ಕಾಂಟ್ರಿಬ್ಯೂಷನ್ ಕೊಡಲಿಲ್ಲ ಅಂತ ಅನ್ನಿಸ್ತಾ ಇದೆ. ಒಂದು ಅವ್ರು ಬಂದಿರೋಕ್ಕಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಚಲೋ ಆಯಿತು. ಯಾಕಪ್ಪ ಅಂತ ಹೇಳಿದ್ರೆ ಒಂದು 2ರಿಂದ 5 ರೈಡ್ ನನ್ನ ಪ್ರಕಾರ ಮಾಡಿರ್ಬೋದು. ಅದರಲ್ಲೂ ಎಲ್ಲ ರೈಡ್ಗಳು ಕೂಡ ಎಂಪ್ಟಿ ರೈಡ್ಸ್ಗಳನ್ನ ಮಾಡಿರೋದು. ಅಲಿ ಸಮಾಧಿ ಅವರು ಏನಾದರೂ ಅವ್ರ ಜಾಗದಲ್ಲಿ ಹೆಚ್ಚಿನದಾಗಿ ಕಾಂಟ್ರಿಬ್ಯೂಷನ್ ಕೊಟ್ಟದೇ ಜೈಪುರ್. ಅಂದರೆ ಅವ್ರದ್ದು ಸ್ವಲ್ಪ ಸ್ಪೀಡ್ ಹೆಚ್ಚಿರೋದ್ರಿಂದ ಯಾವ ರೀತಿ ಬೋನಸ್ ಮಾಡ್ತಾಯಿದ್ರು ಕೂಡ ಸ್ಪೀಡಲ್ಲಿ ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ತೆಗೆದುಕೊಳ್ಳೋದು, ಯಾವ ರೀತಿ ಗಣೇಶ್ ಬಿ ಹನುಮಂತಗೌಡ ಅವ್ರು ಮಾಡ್ತಾರೋ ಅದೇ ರೀತಿಯಾಗಿ ಸ್ಪೀಡಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್ನ ಗಣೇಶ್ ಬಿ ಹನುಮಂತಗೌಡ ಅವರಷ್ಟು ಒಳ್ಳೇದಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಯಾರೂ ಹೊಡೆಯಲ್ಲ. ಮೇನ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ಇಂಜುರಿ ಮೇನ್ ಕನ್ಸರ್ನ್ ಆಗುತ್ತೆ ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಆದಷ್ಟು ಬೇಗ ಕಮ್ಬ್ಯಾಕ್ ಮಾಡಿದರೆ ಓಕೆ, ಏನಾದರೂ ರೂಲ್ಡ್ ಔಟು ಏನಾದರೂ ಆಡೋದು ಸಿಕ್ಕಾಪಟ್ಟೆ ದೊಡ್ಡ ಹೊಡೆತ ನಮ್ಮ ಬೆಂಗಳೂರು ಬುಲ್ಸ್ಗೆ. ಅದೇ ರೀತಿಯಾಗಿ ಇಲ್ಲಿ ಅಲ್ರಿಜಾ ಮಿರ್ಜಾನಿ ಅವರು ಒಳ್ಳೆಯದಾಗಿ ಕಮ್ಬ್ಯಾಕ್ ಆಟ ಆಡ್ತಿರೋದು, ರೈಡಿಂಗಲ್ಲಿ ಪಾಯಿಂಟ್ಸ್ಗಳನ್ನ ಹೆಚ್ಚೆಚ್ಚಾಗಿ ತಂದು ಕೊಡ್ತಾ ಇರೋದು. ಮತ್ತೇನಪ್ಪ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ಮೇಜರಲ್ಲಿ ಈ ಅಲ್ರಿಜಾ ಮಿರ್ಜಾನಿ ಒಬ್ಬರನ್ನ ಬಿಟ್ಟರೆ, ಗಣೇಶ್ ಬಿ ಹನುಮಂತಗೌಡ ಬಿಟ್ಟರೆ, ಇವಾಗ ನನ್ನ ಪ್ರಕಾರ ನೆಕ್ಸ್ಟ್ ಮ್ಯಾಚಲ್ಲೆಲ್ಲ ತಯಾರು ಮಾಡ್ಬೋದು ಬೇರೆ ರೈಡರ್ಸ್ಗಳನ್ನು. ಆಕಾಶ್ ಶಿಂದೆ ಅವ್ರು ತಯಾರಾದರೂ ಆಗ್ಬೋದು, ಅಥವಾ ಪಂಕಜ್ ಅವ್ರು ಬಂದರೂ ಬರ್ಬೋದು, ಎಲ್ಲ ರೈಡರ್ಸ್ಗಳು ಕೂಡ ತಯಾರಾಗ್ಬೋದು. ಆದರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ರೈಡಿಂಗ್ಗಿಂತ ಹೆಚ್ಚಿನದಾಗಿ ಡಿಫೆನ್ಸ್ ಮೇಲೆ ಹೆಚ್ಚಿನದಾಗಿ ಭರವಸೆ ಇಟ್ಕೊಂಡಿರೋದು ನಮ್ಮ BC Ramesh ಅವರು. ಅದೇ ರೀತಿಯಾಗಿ ಪ್ರದರ್ಶನ ಕೂಡ ಯೋಗೀಶ್ ಅವರಿಂದ ಪ್ರದರ್ಶನ ಬಂದಿದೆ. ದೀಪಕ್ ಎಸ್ ಅವರು ನನ್ನ ಪ್ರಕಾರ ಒಂದು 6ರಿಂದ 7 ನಿಮಿಷದಲ್ಲೇ ಹೈಫೈನ ಮಾಡಿರೋದು. ಆಲ್ಔಟ್ ಆಗುವಂಥ ಸಿಚುವೇಷನಲ್ಲಿ 2 ಬಾರಿ ಸೂಪರ್ ಟ್ಯಾಕಲ್ನ ಮಾಡಿ ನಿತಿನ್ ಧನ್ಕರ್ ಅವ್ರಿಗೆ ಯಾವ ರೀತಿ ಹಿಡಿದದ್ದು. ಫಸ್ಟ್ ನನ್ನ ಪ್ರಕಾರ ಫಸ್ಟ್ ಟ್ಯಾಕಲ್ ಪಾಯಿಂಟ್ ಬಂದಿರೋದು ದೀಪಕ್ ಅವರಿಂದ, ಅದು ಕೂಡ ಬ್ಯಾಕ್ ಹೋಲ್ಡ್ ಮಾಡಿಕೊಂಡು ನಿತಿನ್ ಧನ್ಕರ್ ಅವ್ರಿಗೆ. ಆ ರೀತಿ ನಿತಿನ್ ಧನ್ಕರ್ ಅವ್ರಿಗೆ ಏನೂ ಕೂಡ ಪರ್ಫಾರ್ಮೆನ್ಸ್ ಕೊಡ್ಲಿಕ್ಕೆ ಬಿಡಲಿಲ್ಲ ಫಸ್ಟಲ್ಲಿ. ಆಮೇಲಿಂದ ಅವರು ಸ್ವಲ್ಪ ಒಳ್ಳೆದಾಗಿ ಆಟ ಆಡೋಕೆ ಶುರು ಮಾಡಿದ್ರು ಅಲ್ಲಿ ಸಮಾಧಿ ಅವರು ಕೂಡ. ಒಟ್ಟಿನಲ್ಲಿ ಜೈಪುರ್ಗಂತೂ ಮುಕ್ಕರಿಸಿ ನಮ್ಮ ಬೆಂಗಳೂರು ಬುಲ್ಸ್ ಹೊಡೀತು. ಒಟ್ಟಿನಲ್ಲಿ 3ಕ್ಕೆ 3 ನಮ್ಮ ಬೆಂಗಳೂರು ಬುಲ್ಸ್ ಈ ಸೀಸನ್ನಲ್ಲಿ ಜಯವನ್ನು ಸಾಧಿಸಿದೆ ಅಂತಲೇ ಹೇಳ್ಬೋದು. ಇವಾಗ 6 ಪಾಯಿಂಟ್ಸ್ಗಳ ಮೂಲಕ ಸ್ವಲ್ಪ ಪಾಯಿಂಟ್ಸ್ ಟೇಬಲ್ನ ನೋಡ್ಲಿಕ್ಕಾದ್ರೂ ಖುಷಿ ಆಗುತ್ತೆ, 3 ಮ್ಯಾಚಸ್ನ ವಿನ್ ಆಗಿರೋದ್ರಿಂದ. ಇವಾಗ ನನ್ನ ಪ್ರಕಾರ ಬ್ಯಾಕ್ ಟು ಬ್ಯಾಕ್ ನನ್ನ ಪ್ರಕಾರ ಮ್ಯಾಚಸ್ 15-16ಕ್ಕೆ ತೆಲುಗು ಟೈಟನ್ಸ್ ಮೇಲೆ ನನ್ನ ಪ್ರಕಾರ ಒಂದಿರೋದು ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟ. ಹೌದು, ತೆಲುಗು ಟೈಟನ್ಸ್ ಮೇಲೆ ಇವಾಗ ಬ್ಯಾಕ್ ಟು ಬ್ಯಾಕ್ ಮ್ಯಾಚಸ್ ಇರೋದ್ರಿಂದ ಪ್ರಿಪ್ರೇಷನ್ ಅಂತೂ ಹೈ ಲೆವೆಲಲ್ಲಿ ಇರುತ್ತೆ. ಅದೇ ರೀತಿಯಾಗಿ ಮೇನ್ ಹಾಕ್ಕೊಂಡು ಡಿಫೆನ್ಸ್ ಬಿಟ್ಟರು ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇಜರ್ ಹಾಕೊಂಡು ನಮ್ಮ ಬೆಂಗಳೂರು ಫೋಕಸ್ ಮಾಡಬೇಕಾಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇವರು ಅಲ್ರಿಜಾ ಮಿರ್ಜಾನಿ ಅದೇ ರೀತಿ ಗಣೇಶ್ ಬಿ ಅವ್ರ ಮೇಲೆ ಇಬ್ಬರ ಮೇಲೆ ಡಿಪೆಂಡ್ ಹಾಕೊಂಡಿರೋ ಥರ ನಮ್ಮ ಬೆಂಗಳೂರು ಬುಲ್ಸ್ ಮಾಡಬಾರ್ದು. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ ಫುಲ್ ಆಫ್ ಟೀಮ್ ಎಫರ್ಟ್ಸ್ಗಳು ನಮ್ಮ ಬೆಂಗಳೂರು ಬುಲ್ಸಲ್ಲಿ ನೋಡ್ತಾರೆ ಮಟ್ಟಿಗೆ. ಸ್ಟಾರ್ಟಿಂಗಿಂದ ಎಂಡ್ ತನಕ ಕೂಡ ಎಲ್ಲೂ ಕೂಡ ಜೈಪುರ್ಗೆ ಒಂದು ಕಿಂಚಿತ್ತು ಕೂಡ ಬಿಟ್ಟುಕೊಡಲಿಲ್ಲ. ಕೊನೆ ಮೂಮೆಂಟ್ ತನಕ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಹೋರಾಡಿ ಹೋರಾಡಿ ಅಷ್ಟು ಪಾಯಿಂಟ್ಸ್ಗಳ ಮೂಲಕ ಈಸಿಯಾಗಿ ವಿನ್ ಆಯಿತು 23-28 ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ. ಎಸ್, ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಸಾಲಿಡ್ ಪ್ರದರ್ಶನ ಇವತ್ತಿನ ಮ್ಯಾಚ್ ಕಡೆ ಬರೋದಾದರೆ ನೋಡು, ಹೀಗೆ ಮುಂದುವರಿಲಿ, ಇದೇ ರೀತಿಯಾಗಿ ಮ್ಯಾಚಸ್ನ ಆಟ ಆಡ್ತಾ ಇರಲಿ. ಅದೇ ರೀತಿ ಸೂಪರ್ ಟ್ಯಾಕಲ್ಸಲ್ಲಿ ಡಿಫೆನ್ಸಲ್ಲಿ ಒನ್ ಆಫ್ the best ಆಟ ಆಡ್ತಿರೋದು ಸಂಜಯ್ ಅವರು ಸ್ವಲ್ಪ ಸೈಲೆಂಟ್ ಆಗಿರೋದು ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ. ಸತ್ಯಪ್ಪ ಮಟ್ಟಿ ಅವರಂತೂ ಸಾಲಿಡ್ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದು, ಡ್ಯಾಶಿಂಗಲ್ಲಂತೂ ಎತ್ತಿದ ಕೈ ಅಂತಲೇ ಹೇಳ್ಬೋದು ಸತ್ಯಪ್ಪ ಮಟ್ಟಿ ಅವರು. ಹಿಂಗೆ ಆಟ ಆಡ್ತಾ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗ್ತಾನೆ ಇರಲಿ ಪ್ರತಿಯೊಂದು ಮ್ಯಾಚ್ನ ಅಂತ ಹೇಳ್ತಾ ಇದಿಷ್ಟು Bengaluru Bulls versus Jaipur Pink ಪ್ಯಾನ್ಸರ್ಸ್ನ post match analysis ಆಯಿತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.